ನನ್ನ ಹೆಸರು ಕಿಶನ್ ಸರಂ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಹನ್ನೊಂದು, ವಿದ್ಯುತ್ ರಾಸ ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು. ಚಟುವಟಿಕೆ ಸಂಖ್ಯೆ ಹನ್ನೊಂದು ಪಾಯಿಂಟ್ ಮೂರು. ಚಟುವಟಿಕೆ ಹೆಸರು ಕಾಂತೀಯ ಪರಿಣಾಮ. ಬೇಕಾದ ಸಾಮಗ್ರಿಗಳು: ಒಂದು ಒಂದು ಬ್ಯಾಟರಿ, ಒಂದು ಬಲ್ಬ್, ಒಂದು ಸ್ವಿಚ್, ಒಂದು ಕಾಂತಸೂಜಿ. ಅದರ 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 ಸುತ್ತಲೂ ನಾವೊಂದು ತಂತಿ, ವಾಹಕ ತಂತಿಯನ್ನು ಸುತ್ತಿದ್ದೇವೆ. ಟೊಮೆಟೊ ರಸ, ಜೇನುತುಪ್ಪ, ನಲ್ಲಿ ನೀರು, ಹಸವಿತ ನೀರು. ನಮ್ಮ ಪರೀಕ್ಷಕ ಸರಿಯಾಗಿದೆಯಾ ಇಲ್ಲವೆಂದು ನೋಡೋಣ. ಬಲ್ಬ್ ಹತ್ತಿಕೊಳ್ಳುತ್ತಿದೆ. ನಮ್ಮ ಪರೀಕ್ಷಕ ಸರಿಯಾಗಿ ಇದೆ ಮತ್ತು ಇಲ್ಲಿ ವಿಚಲನ ಆಗುತ್ತಿದೆ, ನೀವು ನೋಡಬಹುದು. ಲಿಂಬೆ ಲಿಂಬೆ ಹಣ್ಣಿನಲ್ಲಿ ನೋ ಟೊಮೆಟೊ ರಸದಲ್ಲಿ ನೋ ಇಕ್ಕಿದಾಗ ಅಲ್ಲಿ ಬಲ್ಬ್ ಹತ್ತಿಕೊಳ್ಳುತ್ತಿದೆಯೋ ಇಲ್ಲ ಎಂದು ನೋಡೋಣ. ಮತ್ತು ಇಲ್ಲಿ ವಿಚಲನ ಆಗುತ್ತಿದೆ ಮತ್ತು ಬಲ್ಬ್ ಹತ್ತಿಕೊಂಡಿದೆ. ಇದರಿಂದ ಟೊಮೆಟೊ ರಸದಲ್ಲಿ ವಿದ್ಯುತ್ ಹರಿಯುತ್ತಿದೆ. ವಾಹಕ. ಜೇನುತುಪ್ಪ ಮತ್ತು ಬಲ್ಬ್ ಹತ್ತಿಕೊಳ್ಳುತ್ತಿಲ್ಲ. ಇದು ಅವಾಹಕ. ಮತ್ತು ನಲ್ಲಿ ನೀರಿನಲ್ಲಿ ನೋಡೋಣ. ಇಲ್ಲಿ ವಿಚಲನ ಆಗುತ್ತಿದೆ ಮತ್ತು ಬಲ್ಬ್ ಹತ್ತಿಕೊಳ್ಳುತ್ತಿದೆ. ಇದು ವಾಹಕ. ಹಸವಿತ ನೀರು. ಇಲ್ಲಿ ಕಾಂತಸೂಜಿ ತಿರುಗುತ್ತಿಲ್ಲ ಮತ್ತು ವಿದ್ಯುತ್ ಬಲ್ಬ್ ಹತ್ತಿಕೊಳ್ಳುತ್ತಿದ್ದ. ಸೋಡಿಯಂ ಕ್ಲೋರೈಡ್ ಹಸವಿತ ಹಸವಿತ ನೀರಿನಲ್ಲಿ ಹಾಕೋಣ. ನಾವು ಇವಾಗ ಇದರ ಇದರೊಳಗೆ ಇಡೋ ಇಡೋಣ. ಇಲ್ಲಿ ಸೊ ವಿಚಲನಗೊಳ್ಳುತ್ತಿದೆ ಮತ್ತು ಬಲ್ಬ್ ಹತ್ತಿಕೊಂಡಿದೆ. ದುರ್ಬಲ ವಾಹಕ ಎಂದ್ರೆ ಅದು ಕಾಂತಸೂಜಿ ತಿರುಗಲಿಲ್ಲ ಮತ್ತೆ ಬಲ್ಬ್ ಬೆಳಗ್ಲಿಲ್ಲ ಅಂದ್ರೆ ಅದು ದುರ್ಬಲ ವಾಹಕ. ಧನ್ಯವಾದಗಳು.